ಎಸ್ ಓಕೆ ಸೊ ನಮ್ಮ ಅಭಿ ಅಭಿಯವರ ಸಿನಿಮಾದ ಬಗ್ಗೆ ಹೇಳಬೇಕು ಯಾಕೆ ಫಸ್ಟ್ ಅಂತ ಕೇಳಿದ್ರೆ ನೀವೇ ತಾನೇ ಚಿಕ್ಕು ರೈಂಡ್ ಮೋಸ್ಟ್ ಶಾಮಿ ಮೋರ್ ಹ್ಯಾಂಡ್ಸ್ಟೂನ್ ಸೊ ಹೀಗಾಗಿ ಸೊ ಹೀಗಾಗಿ ಫಸ್ಟ್ ನಿಮ್ಮಿಂದ ಶುರು ಮಾಡೋಣ ಅಂತ ಸರ್ ಹೇಳಿ ಹೇಗೆ ಅನಿಸ್ತು ನಿಮಗೆ ಟೀಸರ್ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಎಲ್ಲ ನಮ್ಮ ಚಿತ್ರರಂಗದ ಹಿರಿಯರಿಗೆ ಮಾತಿನ ಭಕ್ತರಿಗೆ ನಾನು ಕೇಳಿಯೋರಿಗೆ ಅಲ್ಲ ನಮಸ್ಕಾರ ಸುತ್ತ ಫಸ್ಟು ಹೇಳ್ಬಿಡ್ತೀನಿ ಕಾರಣಾಂತರಿಂದ ಸ್ವಲ್ಪ ತಡವಾಯಿತು ಶಮೆಯಲಿ ಈಗ ಟೀಸರ್ಗೆ ಬರೋಣ ಟೈಗರ್ ಅವ್ರ ಆ್ಯಕ್ಟಿಂಗ್ ಬಗ್ಗೆ ಅಥವಾ ಅವರ ಫೈಟ್ ಬಗ್ಗೆ ಇಲ್ಲ ಅವ್ರ ಅಥವಾ ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಬಗ್ಗೆ ಮಾತಾಡೋ ದೊಡ್ಡವ್ರು ದೊಡ್ಡವರು ನಾವಲ್ಲ ಯಾಕಂದರೆ ಎಲ್ಲದಕ್ಕಿಂತ ಯುವಕರಾಗಿ ಕಾಣಿಸ್ಕೊಳ್ಳೋ ಟೈಗರು ನಮ್ಮೆಲ್ಲರಿಗೂ ಹಿರಿಯರು ಟೀಸರ್ ಬಗ್ಗೆ ಮಾತಾಡೋದೇ ಆದರೆ ನಾನು ಅವ್ರ ಬಗ್ಗೆ ಮಾತಾಡೋಲ್ಲ ಒಂದು ಆಡಿಯನ್ಸ್ ನೋಡಿದಾಗ ವಿಜುವಲ್ಸ್ ಆಗಿರಲಿ ಆ ಮ್ಯೂಸಿಕ್ ಆಗಿರಲಿ ಕ್ಯಾಮ್ರಾ ವರ್ಕ್ ಆಗಿರಲಿ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಹಾಗೆ ಸಬ್ಜೆಕ್ಟ್ ಒಂಥರ ಬೇರೆ ಥರ ಇದೆ ಪ್ಲಸ್ ಇತ್ತೀಚಿನ ದಿನಗಳಲ್ಲಿ ಸೆವೆಂಟೀಸ್ ಅನ್ನೋ ಒಂದು ಕಥೆ ತುಂಬಾ ಸಕ್ಸಸ್ ಆಯಿತು ಈಗ ಏಯ್ಟೀಸಿಗೆ ಬಂದಿದ್ದೀವಿ ಅದೇ ರೀತಿಯಲ್ಲಿ ಟು ಸೆವೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಬಿಗೆಸ್ಟ್ ಹಿಟ್ ಇಲ್ಲೇ ನಿಮ್ಮ ಪಕ್ಕದಲ್ಲಿ ನಿಂತಿದ್ದಾರೆ ಟ್ವೆಂಟಿ ಫೋರ್ ನಿಮ್ಮದಾಗಿರಲಿ ಟೈಗರ್ All the very best to All the best to everybody, director, DOP, production house, especially my dear, young looking older brother. All the very best to you. Uh, all the best to the Thank you. Thank you. Thank you so much.